ದೇಶದಲ್ಲಿ ಇರುವ ಎಲ್ಲ ವಿಕಲಚೇತನರಿಗೆ ಒಂದೇ ತರಹನಾದ ಗುರುತಿನ ಕಾರ್ಡ್ ಇರುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ವಿಕಲಚೇತನರ ವಿಶಿಷ್ಟ ಗುರುತಿನ ಕಾರ್ಡನ್ನು ಎಲ್ಲ ಕಾರ್ಯಗಳಿಗೆ ಮಾನ್ಯ ಮಾಡುವಂತೆ ವಿಕಲಚೇತನ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಬೀರಪ್ಪ ಚಿಲವಾಡಗಿ ಸರ್ಕಾರಕ್ಕೆ ಆಗ್ರಹಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರವು ದೇಶದ ಎಲ್ಲ ವಿಕಲಚೇತನರಿಗೆ ಅವರ ಅಂಗವೈಫಲ್ಯತೆಗೆ ಅನುಗುಣವಾಗಿ ಸಂಬಂಧಪಟ್ಟ ವೈದ್ಯರು ಪರೀಕ್ಷೆ ಮಾಡಿದ ನಂತರವೇ ಅವರಿಗೆ ಯುಡಿಐಡಿ ಕಾರ್ಡ್ ನೀಡಲಾಗುತ್ತಿದೆ. ಆದರೂ ಕೂಡ ಯಾವ ಇಲಾಖೆಯಲ್ಲಿಯೂ ಇಲ್ಲದ ನಿಯಮಗಳನ್ನು ಶಿಕ್ಷಣ ಇಲಾಖೆಯಲ್ಲಿ ಅಳವಡಿಸುವುದರ ಮೂಲಕ ಶಿಕ್ಷಕರ ವರ್ಗಾವಣೆ, ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಹಾಗೂ ಬಡ್ತಿ ನೀಡುವ ಸಮಯದಲ್ಲಿ ಯುಡಿಐಡಿ ಕಾರ್ಡ್ ಅನ್ನು ಪರಿಗಣಿಸದೆ ಜಿಲ್ಲಾ ಆಸ್ಪತ್ರೆಯಿಂದ ತ್ರಿಸದಸ್ಯ ಮಂಡಳಿಯಿಂದ ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ತರಲು ಸೂಚಿಸುವ ಕ್ರಮ ಅವೈಜ್ಞಾನಿಕವಾಗಿದೆ. ಅಲ್ಲದೆ ಪ್ರಮಾಣ ಪತ್ರವನ್ನು ತರಲು ಕಡಿಮೆ ಸಮಯ ನಿಗದಿ ಮಾಡಿರುವುದರಿಂದ ಸರಿಯಾದ ಸಮಯಕ್ಕೆ ಅಂಗವಿಕಲತೆಯ ಪ್ರಮಾಣ ಪತ್ರ ಸಿಗದಿದ್ದ ಪಕ್ಷದಲ್ಲಿ ಸೌಲಭ್ಯದಿಂದ ವಂಚಿತರಾಗುವ ಸಾಧ್ಯತೆ ಇದೆ. ವಿಕಲಚೇತನ ಶಿಕ್ಷಕರು ಪ್ರಮಾಣ ಪತ್ರವನ್ನು ತರಲು ಶಾಲೆಯನ್ನು ಬಿಟ್ಟು ಆಸ್ಪತ್ರೆಗೆ ಅಲೆಯುವಂತಾಗಿದೆ. ಪದೇ ಪದೇ ಪ್ರಮಾಣ ಪತ್ರವನ್ನ ಕೇಳುವ ಪದ್ಧತಿಯನ್ನ ಕೈಬಿಟ್ಟು ಕೇಂದ್ರ ಸರ್ಕಾರವು ನೀಡಿದ ಯುಡಿಐಡಿ ಕಾರ್ಡ್ ಅನ್ನು ಎಲ್ಲಾ ಕಾರ್ಯಗಳಿಗೆ ಮಾನ್ಯ ಮಾಡುವಂತೆ ಈಗಾಗಲೇ ಸರ್ಕಾರಕ್ಕೆ ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕೂಡಲೇ ಸರ್ಕಾರ ಶಿಕ್ಷಣ ಇಲಾಖೆಯಲ್ಲಿ ಜರುಗುವ ಎಲ್ಲಾ ಪ್ರತಿಕ್ರಿಯೆಗಳಿಗೆ ಯುಡಿಐಡಿ ಕಾರ್ಡ್ ಅನ್ನು ಕಡ್ಡಾಯಗೊಳಿಸುವ ಮೂಲಕ ವಿಕಲಚೇತನ ಶಿಕ್ಷಕರಿಗೆ ಅನುಕೂಲ ಮಾಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಇಡೀ ದೇಶದಲ್ಲಿರುವಂಥ ಸಾಮಾನ್ಯ ಪ್ರಜೆಗಳಿಗೆ ದೇಶದಲ್ಲಿ ಒಂದೇ ರೀತಿಯ ಗುರುತಿನ ಪುರಾವೆ ಇರಲಿ ಅಂತ ಉದ್ದೇಶಕ್ಕೋಸ್ಕರ ಆಧಾರ್ ಯೋಜನೆ ಜಾರಿ ತಂದರು. ಆ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿರುವಂಥ ಎಲ್ಲ ವಿಕಲಚೇತನರು ಒಂದೇ ನಿಟ್ಟಿನಲ್ಲಿ ಅವರಿಗೂ ಕೂಡ ಒಂದೇ ಪುರಾವೆ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ UDID card ಅಂದರೆ ಯುನೀಕ್ ಡಿಸಬಿಲಿಟಿ ಐಡೆಂಟಿ ಕಾರ್ಡ್ ಅಂತ ಕರಿತೀವಿ, ಕನ್ನಡದಲ್ಲಿ ವಿಕಲಚೇತನರ ವಿಶಿಷ್ಟ ಗುರುತಿನ ಕಾರ್ಡ್ ಅಂತ ಕರಿತೀವಿ. ಈ ಕಾರ್ಡನ್ನು ನಾವೇನು ಎಲ್ಲ ಇಲಾಖೆಯಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಕಳೆದ 15 ದಿವಸದಿಂದಲೇ ಭೇಟಿ ಮಾಡಿದ್ದೆ, ಅವರಿಗೂ ಕೂಡ ಗಮನಕ್ಕೆ ತಂದಿದ್ದೇನೆ. ಎಲ್ಲ ಇಲಾಖೆಯಲ್ಲಿ ಅನ್ವಯ ಆಗುವಂಥ UDID card ಅದು ಶಿಕ್ಷಣ ಇಲಾಖೆಯಲ್ಲಿ ಅದು ಶಿಕ್ಷಕರಿಗೆ ಯಾಕೆ ಅನ್ವಯ ಆಗ್ತಿಲ್ಲ ನನ್ನ ಪ್ರಶ್ನೆ ಆಗೈತೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಈಗಾಗಲೇ ತಮ್ಗೆ ಗೊತ್ತಿದ್ದಾಗ ಎಲ್ಲ ಇಲಾಖೆಯಲ್ಲಿ ವರ್ಗಾವಣೆ ಇರ್ಬೋದು, ಬಡ್ತಿ ಇರ್ಬೋದು, ಎಲ್ಲ ಪ್ರಕ್ರಿಯೆಗೆ ಈ UDID ಕಾರ್ಡನ್ನು ನಾವು ತೆಗೆದುಕೊಳ್ಳೋದು ಏಕಾಏಕಿ ನಮಗೆ ನಾವೇ ತೆಗೆದುಕೊಳ್ಳೋಕ್ಕಾಗಲ್ಲ. ಇದನ್ನು ಸಂಬಂಧಪಟ್ಟಂಗೆ ಉದಾಹರಣೆ ನಾನು ದೈಹಿಕ ವಿಕಲಚೇತನ ಇದೀನಿ, ನನಗೆ ದೈಹಿಕ ಅಂದರೆ ವೈದ್ಯಾಧಿಕಾರಿ ಆರ್ಥೋ ಆ ಒಂದು ವೈದ್ಯ ತಪಾಸಣೆ ಮಾಡಿದ ಮೇಲೆ ಮತ್ತು ಕಿವಿ ಅಥವಾ ಗಂಟಲು ಅಂದರೆ 3 ಸದಸ್ಯ ಮಂಡಳಿಯವರೇ ಅದನ್ನು ಏನು ಮಾಡ್ತಾರೆ ಪರಿಶೀಲನೆ ಮಾಡಿ ತದನಂತರ ಇದು ಒಂದು ಆನ್ಲೈನ್ ಅರ್ಜಿ ಮೂಲಕ ದೆಹಲಿಗೆ ಹೋಗಿ ಆನಂತರ ನಮ್ಗೆ UDID card ಕೊಡ್ತಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಇದನ್ನು ಕೈಬಿಟ್ಟು ಅಂದರೆ UDID ಕಾರ್ಡನ್ನು ಕೈಬಿಟ್ಟು ನೀವು ಇಲ್ಲ ತ್ರಿಸದಸ್ಯ ಮಂಡಳಿಯ ಒಂದು ಪ್ರಮಾಣಪತ್ರ ತರಬೇಕಂತಂದು ಪದೇ ಪದೇ ಸೂಚನೆ ಮಾಡ್ತಾರೆ. ನಾವು ಕೂಡ ಈ ಹಿಂದೆ ಶಿಕ್ಷಣ ಸಚಿವರಾಗಿದ್ದಂಥ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಒಂದು ಹಿಡಿದು ಇಲ್ಲಿ ತನಕ ಎಲ್ಲ ಶಿಕ್ಷಣ ಸಚಿವರಿಗೆ ಮನವಿ ಸಲ್ಲಿಸಿದೆ, ಆದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಕೂಡಲೇ ಸರ್ಕಾರ ಏನಂದ್ರೆ ನಾವು ಕೊಟ್ಟಂಥದ್ದಲ್ಲ, ಹಾದಿ ಬೀದಿಯಲ್ಲಿ ತೆಗೆದುಕೊಂಡಂಥ ಕಾರ್ಡಲ್ಲ, ಕೇಂದ್ರ ಸರ್ಕಾರ ನಮಗೆ ನೀಡಿರುವಂಥ UDID card ಅನ್ನ ಪರಿಗಣಿಸಿ ಅದು ಶಿಕ್ಷಣ ಇಲಾಖೆಯಲ್ಲಿ ಪರಿಗಣಿಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಹಾಗಾದರೆ ಇದನ್ನು ಪರಿಗಣಿಸಲಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಪೋಲು ಮಾಡಿದಂಥ ಯೋಜನೆ ಇದಾಗುತ್ತೆ. ಇದನ್ನು ಈ ಕೂಡಲೇ ಅಂದ್ರೆ ಯಾಕೆ ಇದನ್ನು ಒತ್ತಾಯ ಮಾಡ್ತೀನಿ ಅಂದ್ರೆ ತಮ್ಗೆ ಗೊತ್ತಿರ್ಬೋದು, 10 ದಿವಸ ಇರುತ್ತೆ ಪ್ರಮೋಷನ್ಗೆ ಒಂದು ಲಿಸ್ಟ್ ಕೊಟ್ಟಿರ್ತಾರೆ. ಮಾರ್ಚ್ 10ರೊಳಗಾಗಿ ನೀವು ತ್ರಿಸದಸ್ಯ ಮಂಡಳಿಯ ಆ ಒಂದು ಪ್ರಮಾಣಪತ್ರ ತಂದ್ರೆ ಮಾತ್ರ ನಾವೇನು ಮಾಡ್ತೀವಿ ಅಂದರೆ ನಿಮಗೆ ಪ್ರಮೋಷನಲ್ಲಿ ಬಡ್ತಿಯಲ್ಲಿ ಪರಿಗಣಿಸ್ತೀವಿ, ಇಲ್ಲಾಂದ್ರೆ ನಿಮ್ಮನ್ನು ವಿಕಲಚೇತನ ಶಿಕ್ಷಕರ ಹೊರತಾಗಿ ಸಾಮಾನ್ಯ ಶಿಕ್ಷಕರಂತ ಪರಿಗಣಿಸ್ತಾರೆ ಅಂತಂದು ಒಂದು ಸೂಚನೆ ಕೂಡ ಕೊಡ್ತಾರೆ. ನಾವು ಹೋಗ್ತೀವಿ ಅಂದರೆ ಜಿಲ್ಲಾಸ್ಪತ್ರೆ, ಕಲಬುರಗಿ ಜಿಲ್ಲಾಸ್ಪತ್ರೆ ಹೋದಾಗ ಸಂಬಂಧಪಟ್ಟ ವೈದ್ಯರು ಸಿಗಲ್ಲ. ನಾವು ಶಾಲೆ ಬಿಟ್ಟು ಇವರು ಜಿಲ್ಲಾ ಆಸ್ಪತ್ರೆಗೆ ಅಲಿಯುವಂಥ ಕೆಲಸ ಆಗತ್ತೆ. ಆದ್ದರಿಂದ ಕೂಡಲೇ ರಾಜ್ಯ ಸರ್ಕಾರ ಏನು ಮಾಡ್ಬೇಕಂದ್ರೆ UDID ಕಾರ್ಡನ್ನು ಶಿಕ್ಷಣ ಇಲಾಖೆಗೆ, ಬೇರೆ ಇಲಾಖೆಯಲ್ಲೆಲ್ಲ ಅನ್ವಯ ಆಗಿದೆ, ಅದನ್ನು ಜಾರಿಯಲ್ಲಿ ಆಗ್ತಾ ಇದೆ. ಕೇಂದ್ರ ಸರ್ಕಾರ ನೀಡಿರುವಂಥ UDID ಕಾರ್ಡನ್ನು ಪರಿಗಣಿಸಿ ಶಿಕ್ಷಕರ ಹೆಚ್ಚುವರಿ ಮಕ್ಕಳ ಸಂಖ್ಯೆ ನಡೆಯುವಂಥ ಹೆಚ್ಚುವರಿ ಪ್ರಕ್ರಿಯೆ ಇರ್ಬೋದು, ವರ್ಗಾವಣೆ ಇರ್ಬೋದು, ಬಡ್ತಿ ಪ್ರಕ್ರಿಯೆ ಜೊತೆಗೆ ವಿಕಲಚೇತನರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳಿಗೆ UDID ಕಾರ್ಡನ್ನು ಪರಿಗಣಿಸಬೇಕಂತ ನಾವು ಒತ್ತಾಯ ಮಾಡ್ತೀನಿ. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲೇ ನಾವೇನಂದ್ರೆ ಡಿಸೆಂಬರ್ ತಿಂಗಳಲ್ಲೇ ಮಾಡಬೇಕಾಗಿತ್ತು. ಅನೇಕ ನಮ್ಮ ವಿಕಲಚೇತನ ಸದಸ್ಯರ ಕಾರ್ಯ ಒತ್ತಡ ಮಧ್ಯೆ ಏನಪ್ಪ ಅಂದರೆ ಇಡೀ ರಾಜ್ಯದಲ್ಲಿ ಜಿಲ್ಲಾ ಮಟ್ಟದ ಪ್ರತಿಯೊಂದು ಜಿಲ್ಲೆಯಲ್ಲಿ ಈಗಾಗಲೇ ರಾಜ್ಯ ಮಟ್ಟದ ಸಮ್ಮೇಳನ ಕೂಡ ಮಾಡಿದ್ವಿ. ಜಿಲ್ಲೆಯಲ್ಲಿ ವಿಕಲಚೇತನರು ನಾವು ಕೂಡ ಸಬಲರಾಗಿದ್ವಿ, ನಾವು ಕೂಡ ಸಂಘಟಿತರಾಗಿದ್ವಿ. ನಮ್ಮ ಆ ಒಂದು ಸಮಸ್ಯೆಗಳು ಜನಪ್ರತಿನಿಧಿಗೆ ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ, ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಆ ಡಿಸೆಂಬರ್ನಲ್ಲಿ
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.